ನಮಸ್ಕಾರ ಧಾರವಾಡ ಮಂದಿ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ಕೂಡ ಆರಾಮಾಗಿದ್ದೀನಿ.
ಮೊನ್ನೆ ನಾ ಏನು ಹೋಳ್ಗೆ ವಿಡಿಯೋ ಹಾಕಿದ್ದೆಲ್ಲ, ಸೊ ಹೋಳ್ಗೆ ಮಾಡಿದ್ವಿ. ಅದು ಹೋಳ್ಗೆ ಕಟ್ಟು ಉಳ್ದಿರ್ತೈತಲ್ಲ, ಸೊ ಅದರಲ್ಲೇ ಸಾಂಬಾರು ಮಾಡೋಣಂತ, kattin saaru ಅಂತೇವಲ್ಲ ನಾವು, kattin saaru ಮಾಡೋಣಂತ. ಮೊದಲಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಕೋಬೇಕು. ಕೊತ್ತಂಬರಿ ಕಾಳು, ಏಲಕ್ಕಿ, ಲವಂಗ, ಕಾಳುಮೆಣಸು ಮತ್ತು ಚಕ್ಕೆ. ನೋಡ್ರಿ, ಇದು ಹೋಳ್ಗೆ ಕುದಿಸಿದ್ವಲ್ಲ ಕಡಲೆಬೇಳೆ, ಅದ್ರ ಕಟ್ಟಿದ್ದು ತೆಗೆದಿಟ್ಕೊಂಡೈತಿ. ಇವೆಲ್ಲ ಇಂಗ್ರೀಡಿಯೆಂಟ್ಸು. ಮೊದಲಿಗೆ ಒಂದು ಬಾಣಲೆ ಒಳಗಡೆ ಧನಿಯಾ, ಕಾಳುಮೆಣಸು, ಜೀರಿಗೆ, ಸಾಸಿವೆ, ಮೆಂತ್ಯಕಾಳು, ಏಲಕ್ಕಿ, ಲವಂಗ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಆಗುವವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗಡೆ. ಅವು ಸ್ವಲ್ಪ ಬ್ರೌನ್ ಆದ್ಕೊಳ್ಳೆ ಕೆಂಪು ಮೆಣಸಿನ್ಕಾಯಿ ಹಾಕಬೇಕು. ಒಂದು 7-8 ಕೆಂಪು ಮೆಣಸಿನ್ಕಾಯಿ ತೊಗೊಂಡೈತಿ. ಆಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ಏನು ನಾವು ತುರಿದು ಇಟ್ಕೊಂಡಿರ್ತೇವಲ್ಲ ಒಣ ಕೊಬ್ಬರಿ, ಅದು ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ಅದೆಲ್ಲ ಬ್ರೌನ್ ಆದ್ಕೊಳ್ಳೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಬಾಣಲೆ ಒಳಗಡೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ ಕಟ್ಟಿನ ಸಾರ್ಕು. kattin saaru ಎಷ್ಟು ಟೇಸ್ಟಿಯಾಗಿರುತ್ತಲ್ಲ, ಯಾರ್ಯಾರಿಗೆ ಸೇರುತ್ತೆ ಹೇಳ್ರಿ. ನನಗಂತೂ kattin saaru ಅಂದ್ರೆ ಭಾಳ ಇಷ್ಟ. ಸ್ವಲ್ಪ ಕರಿಬೇವು ಜಾಸ್ತಿ ಹಾಕಿ ಹುರ್ಕೋಬೇಕು. ಈ ಥರ ಲೋ ಫ್ಲೇಮ್ ಒಳಗೆ ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಇಂಗು, ಗರಂ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಪುಡಿ.
ಅದೆಲ್ಲ ಹುರಿದಾದ್ಮೇಲೆ ಆ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಕೂಡ ರುಬ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಸಿದ ಹಾಕಬೇಕು, ಅದನ್ನೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಂದ್ರೆ ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಆಮೇಲೆ ಸಾಂಬಾರು ಮಾಡಲಿಕ್ಕೆ ಒಂದು ಬಾಣಲಿ ತೊಗೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಚಟಪಟ ಅಂದಮೇಲೆ ಕರಿಬೇವು ಸೊಪ್ಪು ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಹಿಂಗು. ನಾವೆಷ್ಟು ಲೋ ಫ್ಲೇಮ್ನಾಗ ಇಟ್ಕೊಂಡು ಫ್ರೈ ಮಾಡ್ಕೊಂಡಿರ್ತೇವಲ್ಲ ಅಷ್ಟು ಸ್ಮೆಲ್ ಚೆನ್ನಾಗಿ ಬರ್ತೈತಿ. ಆಮೇಲೆ ಹುಣಸೆ ಹಣ್ಣಿನ ರಸ ಹಾಕಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಸ್ವಲ್ಪ ಬೆಲ್ಲ, ಅದು ಸ್ವಲ್ಪ ಕುದಿ ಕುದಿ ಬಂದಮೇಲೆ ನಾವೇನು ತೆಗೆದು ಇಟ್ಕೊಂಡಿರ್ತೇವಲ್ಲ ಕಡಲೆಬೇಳೆ ಕಟ್ಟು, ಅದು ಹಾಕೋಬೇಕು. ಅದು ಸ್ವಲ್ಪ ಕುದಿಯುವಾಗ ನಾವು ಏನು ಮಿಕ್ಸ್ಚರ್ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಸೊ ಆ ಪೇಸ್ಟ್ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇಲ್ಲ ಗಂಟು ಗಂಟಾಗುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕದು, ಗಂಟು ಇರ್ಲಾರ್ದಂಗೆ. ಸೊ ಇದು ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದ್ರೆ ನಮ್ಮ kattin saaru ರೆಡಿ ಆಗುತ್ತೆ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗಾಗೈತೆ ಹೇಳ್ರಿ. Thank you friends. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು.